ಸಂಸತ್ ಅಧಿವೇಶನದಲ್ಲಿ ಮಾನ್ಯ ಚಿಕ್ಕಮಗಳೂರು ಉಡುಪಿ ಸಂಸದರಾದ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸರ್ಫೇಸಿ ಕಾಯ್ದೆಯಿಂದ ಕಾಫಿ ಬೆಳೆಗಾರನ ಕೈಬಿಡುವಂತೆ ಸದನದಲ್ಲಿ ಚರ್ಚೆ ಮಾಡಿರುವುದು ಪ್ರಶಂಸನೀಯ ಆದರೆ ಇಂದು ಬ್ಯಾಂಕ್ನವರು ಕಾಫಿ ಬೆಳೆಗಾರರಿಗೆ ನೋಟಿಸ್ ನೀಡಿದ್ದು ಬೆಳೆಗಾರರು ಆತಂಕದಲ್ಲಿ ಇದ್ದಾರೆ ಇದನ್ನು ಸಂಸದರು ಹಾಗೂ ಕಾಫಿ ಬೋರ್ಡ್ ಅಧ್ಯಕ್ಷರು ಸದನದಲ್ಲಿ ಪುನಃ ಚರ್ಚೆ ಮಾಡಿ ಮಸೂದೆಯ ಮೂಲಕ ಕಾನೂನಾತ್ಮಕವಾಗಿ ಜಾರಿಗೊಳಿಸಬೇಕು ಅಂತ ಕಾಂಗ್ರೆಸ್ ವಕ್ತಾರು ಆದ ಎಚ್ಎಚ್ ದೇವರಾಜ್ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯ ಮೊನ್ನೆ ಕೂಡ ಶ್ರೀನಿವಾಸ ಪೂಜಾರಿ ಅವರು ಪಾರ್ಲಿಮೆಂಟ್ ಅಲ್ಲಿ ಟ್ರಸ್ತನ್ನು ಕೇಳಿದ್ದಾರೆ ನಮ್ಮ ಕಾಮರ್ಸ್ ಮಿನಿಸ್ಟರ್ ಮತ್ತೆ ಎಲ್ಲರೂ ಕೂಡ ಸಂಬಂಧಪಟ್ಟವರು ಕೂಡ ಕೊಟ್ಟಿದ್ದಾರೆ ಸರ್ಪೇಸಿ ಆಕ್ಟ್ ಕಾಫಿ ಬೆಳಗ್ಗೆ ವಹಿಸಲ್ಲ ಅಂತ ಹೇಳಿದ್ದಾರೆ ಆದರೆ ಹಂಗ ಹೇಳಿದ ಮರುದಿನವೇ ಮರುದಿನವೇ ಕೆನರಾ ಬ್ಯಾಂಕ್ನವ್ರು ಯಾವ ಬ್ಯಾಂಕ್ನವರು ಒಪ್ಪಿಕೊಂಡಿದ್ರು ಆಸ್ತಿ ಆರಾಜನ್ನ ಮಾಡುದಿಲ್ಲ ಅಂತ ಹೇಳಿ ಈಗಾಗಲೇ ಇಪ್ಪತ್ತು ಜನ ರೈತರಿಗೆ ಕೊಟ್ಟು ಹತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ಹತ್ತೊಂಬತ್ತನೇ ತಾರೀಕು ಹರಾಜನ್ನು ಫಿಕ್ಸ್ ಮಾಡಿದೆ ನಾವು ಕೇಳ್ತಕ್ಕಂಥದ್ದು ಇಷ್ಟೇ ಪಾರ್ಲಿಮೆಂಟ್ ಸದಸ್ಯರು ಭಾಳ ಉತ್ಸುಕತೆಯಿಂದ ಏನು ಸಭೆ ಮಾಡಿ ನಿರ್ಣಯ ಮಾಡಿ ಅಂತ ಹೇಳಿದರು ಸಾರ್ವಜನಿಕ ಪತ್ರಿಕೆ ಕೂಡ ಹೇಳಿದರು ಯಾವುದೇ ರೈತರ ಆಸ್ತಿ ಹರಾಜು ಮಾಡೋದಕ್ಕೆ ಬಿಡೋದಿಲ್ಲ ಈ ಆರು ತಿಂಗಳು ನಾವು ಅದಕ್ಕೆ ಅವಕಾಶ ಮತ್ತು ಕೇಂದ್ರ ಸರ್ಕಾರದ ಜೊತೆ ಮಾತನಾಡಿ ಒಂದು ನಿರ್ಣಯನೇ ಪಾಸ್ ಮಾಡಿಸ್ತೀನಿ ಅಂತ ಹೇಳಿದ್ರು ಪಾರ್ಲಿಮೆಂಟಲ್ಲಿ ಪ್ರಶ್ನೆ ಕೇಳಿದ್ದಾರೆ ಅವರು ಗೋಯಲ್ ಯಾರು ಕೇಂದ್ರದ ಮಂತ್ರಿ ಗೋಯಲ್ ಅವರು ಉತ್ತರನೂ ಕೂಡ ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಖುಷಿಯಾಗಿತ್ತು ಹೋದಪ್ಪ ಉತ್ತರ ಕೊಟ್ಟಿದ್ದಾರೆ ಅಂತ ಹೇಳಿ ಇದೇನಾಗಿದೆ ಅಂದರೆ ಕೇಂದ್ರ ಸರ್ಕಾರ ಮತ್ತು ಪಾರ್ಲಿಮೆಂಟ್ ಸದಸ್ಯರು ಮತ್ತು ಕೇಂದ್ರದ ವಾಣಿಜ್ಯ ಸಚಿವರು ಇಡೀ ಕಾವ್ಯ ಬೆಳೆಗಾರ ಸಮೂಹವನ್ನು ದಿಕ್ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಹದಿಮೂರು ಇದೆ ಇಪ್ಪತ್ತು ಟೋಟಲ್ ಇಪ್ಪತ್ತು ಜನ ಟೋಟಲ್ ಇಪ್ಪತ್ತು ಹತ್ತೊಂಬತ್ತನೇ ತಾರೀಕು ಇರ್ತಕ್ಕಂಥ ಇನ್ನು ನಿರಂತರವಾಗಿ ಮಾಡ್ತಾ ಬರ್ತಾರೆ ಸ್ವಲ್ಪ ಆಕ್ಟ್ ಅನ್ವಯಿಸಲ್ಲ ಅಂತ ಹೇಳಿದ್ರು ಅವ್ರು ಕೇಂದ್ರ ಸರ್ಕಾರಕ್ಕೂ ಕೇರ್ ಮಾಡ್ತಾ ಇಲ್ಲ ಯಾವುದೇ ನಿರ್ಣಯಕ್ಕೂ ಕೂಡ ಕೇರ್ ಮಾಡ್ತಾ ಇಲ್ಲ ಬ್ಯಾಂಕ್ದವರಿಗೂ ಕೇಂದ್ರ ಸರ್ಕಾರಕ್ಕೂ ಸಂಬಂಧವೇ ಇಲ್ಲೇನು ಅಂತಕ್ಕಂಥ ರೀತಿಯಲ್ಲಿ ಬ್ಯಾಂಕ್ ವರ್ತನೆ ಮಾಡ್ತಾ ಇದ್ದಾರೆ ಬ್ಯಾಂಕ್ನವರ ಕೆನರಾ ಬ್ಯಾಂಕ್ನವರ ಉದ್ದಡತನವನ್ನು ನಾವು ಇವತ್ತು ಉಗ್ರವಾಗಿ ಕಂಡಿಸ್ತೀವಿ ಕೂಡಲೇ ಪಾರ್ಲಿಮೆಂಟ್ ಸದಸ್ಯರು ಮತ್ತೆ ಪ್ರವೇಶ ಮಾಡಬೇಕು ಈಗೇನು ಹತ್ತೊಂಬತ್ತನೇ ತಾರೀಕು ನಿಗದಿಯಾಗಿದೆ ಇದನ್ನ ಕೂಡಲೇ ನಿಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ವಿ